ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾವಿಂದು ಮುತ್ತಿನ ನಗರಿ ಪುತ್ತೂರಿನಲ್ಲಿದ್ದೇವೆ. ಇಲ್ಲಿನ ಕಬಕದಿಂದ ವಿಟ್ಲ ಸಂಪರ್ಕಿಸುವ ರಸ್ತೆಯ ಅಳಕೆಮಜಲು ಬಳಿಯ ನಿನ್ನಿಕಲ್ಲು ಎಂಬಲ್ಲಿ ಹಲವು ಬಗೆಯ ಹಣ್ಣಿನ ಗಿಡಗಳಿರುವ ನರ್ಸರಿಯೊಂದಿದೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿನ ಹಲಸಿನ ಹಣ್ಣಿನ ಗಿಡವೊಂದು ಹೆಚ್ಚು ಸುದ್ದಿಯಲ್ಲಿದೆ. ಇನ್ನೇನು ಮಳೆಗಾಲ ಕೂಡ ಆರಂಭವಾಗುತ್ತಿದೆ. ಈ ಮಧ್ಯೆ ಕೃಷಿಕರಿಗೆ ಹಾಗೂ ಹಣ್ಣು ಪ್ರಿಯರಿಗೆ ಉಪಯೋಗವಾಗಲಿ ಎನ್ನುವ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದು, ನಿನ್ನಿಕಲ್ ನರ್ಸರಿಯ ಜಾಕ್ ಅನಿಲ್ ಅವರು ಹಣ್ಣಿನ ಗಿಡಗಳ ಆರೈಕೆ ಹಾಗೂ ವಿಶೇಷ ತಳಿಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ, ಸ್ವಾಗತ ನಿಮಗೆ ನಿನ್ನಿಕಲ್ ನರ್ಸರಿಗೆ, ಸಂಚಲನದ ಹೊಸ ವಿಷಯಕ್ಕೆ. ಸರ್ ನಮಸ್ತೆ, ಸಂಚಲನ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಮಳೆಗಾಲ ಆರಂಭ ಆಗಲಿಕ್ಕೆ ಕೆಲವೇ ಕೆಲವು ಸಮಯ ಇನ್ನೂ ಬಾಕಿ ಇದೆ. ಈಗಾಗಲೇ ಕೆಲವು ಕಡೆ ಎಲ್ಲ ಮಳೆ ಬಂದಿದೆ. ಈ ಮಳೆಗಾಲ ಆರಂಭ ಆಗ್ತಾ ಇರುವ ಟೈಮಲ್ಲಿ, ಅಂದರೆ ಸಮಯದಲ್ಲಿ ಈಗ ಈ ಕೃಷಿಯಲ್ಲಿ ಜಾಸ್ತಿ ಹೆಚ್ಚಾಗಿ ತೊಡಗಿಸಿಕೊಳ್ಳುವವರು ಜಾ ಹೆಚ್ಚಿರ್ತಾರೆ. ಅಂದರೆ ಈಗ ಅಂಥವರಿಗೆ ಈಗ ನೀ ನಿಮ್ಮ ನಿನ್ನಿಕಲ್ಲು ನರ್ಸರಿಯಲ್ಲಿ ಸಿಗುವ ವಿಶೇಷ ತಳಿಗಳು, ಅಡಿಕೆ ಗಿಡಗಳು ಆಗಿ ಆಗಿರ್ಬೋದು, ಅಂದರೆ ಈಗ ಹಲಸಿನ ಗಿಡಗಳಿಗೆ ಒಂದೂವರೆ ವರ್ಷದಲ್ಲಿ ಆಗುವ ಹಲಸಿನ ಗಿಡಗಳು, ಇದರದ್ದೆಲ್ಲ ಕೆಲವೊಂದು ವಿಶೇಷ ಮಾಹಿತಿ ನೀಡಬೇಕಾಗಿ ನಾವು ಕೇಳಿಕೊಳ್ತೇವೆ.
ಈಗ ನಿಮಗೆ thanks ಹೇಳಬೇಕಲ್ಲ, ಈ ಈ ಒಂದು ಕ್ವಶನ್ ಯಾರು ಕೇಳಲಿಲ್ಲ, ಎಲ್ಲರೂ ಬಂದು ವೀಡಿಯೋ ಮಾಡಿದಷ್ಟೇ ಅಲ್ಲ, ಈ ಈ ಒಂದು ಕ್ವಶನ್ ಕೇಳ್ಕೊಂಡು ಶುರು ಮಾಡಲಿಲ್ಲ. ಹಾಗೆ ನಮ್ಮ ನರ್ಸರಿಯಲ್ಲಿ ಹಣ್ಣಿನ ಗಿಡಗಳೆಲ್ಲವೂ ಸಿಗ್ತದೆ. ಹಣ್ಣಿನ ಹೇಳಿದ್ರೆ ಈಗ ನಮ್ಮ ಈ ಊರಿಗೆ ಆಗುವಂಥ ಚೆನ್ನಾಗಿರುವಂಥದ್ದು ರಂಬುಟಾನು, ಮ್ಯಾಂಗೋಸ್ಟಿನ್ನು ಮತ್ತು ಲೋಕಲಲ್ಲಿ ಆಗುವಂಥ ಬಟರ್ ಫ್ರೂಟು, ಅವು ಅಂತ ಎಕ್ಸೋಟಿಕ್ ವೆರೈಟಿಗಳು ಸುಮಾರಿದೆ. ಆದರೂ ನಮ್ಮ ಈ ನರ್ಸರಿಗೆ ಜನಗಳು ಜಾಸ್ತಿ ಬರೋದು ಹಲಸಿನ ಗಿಡ ತಗೊಳ್ಳಿಕ್ಕೆ. ಹಲಸಿನ ಗಿಡದಲ್ಲಿ ಅದರಲ್ಲಿ ನೂರಾರು ವೆರೈಟಿಗಳಿದೆ. ಅದರಲ್ಲೂ ಕೆಲವು ತಳಿಗಳು ಈಗ ವಿಯೆಟ್ನಾಮ್, ಥಾಯ್ಲೆಂಡು, ಅದರಲ್ಲಿ ಒಂದು ನಮ್ಮ ನಿನ್ನೆ ತಾಯಿ ಅಂತೇಳಿ ಒಂದು ವರ್ಷ ಆಗುವಂಥದ್ದು, ಅದೆಲ್ಲ ನಟ್ಟು ಒಂದು ವರ್ಷಕ್ಕೆ ಫಲ ಕೊಡ್ತೇವೆ. ತುಂಬ ವರ್ಷ ಬಾಳಿಕೆ ಇರುವುದಿಲ್ಲ, ಆದರೂ ನಮಗೆ ಒಂದು ಕೈಯಷ್ಟು ಎತ್ತರದಲ್ಲಿ ಕೂಡ ಕಾಯಿ ಆಗುವಂಥ ಆ ತಳಿ ಅಂಥ ಹಲಸಿನ ಮರಗಳಲ್ಲಿ ಮೇಯ್ನಾಗಿ ಜನ ಇಲ್ಲಿ ಗಿಡಕ್ಕೆ ಬರೋದು. ಮತ್ತು ಮಾವಿನ ಗಿಡದಲ್ಲಿ ಒಂದು ಮೂವತ್ತಕ್ಕಿಂತ ಜಾಸ್ತಿ ವೆರೈಟಿ ಮಾವಿನ ಗಿಡಗಳಿದೆ. ಆದರೆ ಮೂವತ್ತು ವೆರೈಟಿ ಇಲ್ಲಿದ್ದರೂ ನಮ್ಮಲ್ಲೆಲ್ಲ ಆಗೋದಿಲ್ಲ. ನಮ್ಮಲ್ಲಿ ಕ ಚೆನ್ನಾಗಿ ಬರುವಂಥದ್ದು ಹುಳ ಆಗದೆ ಬೆಸ್ಟ್ ವೆರೈಟಿ ಒಂದು ಕಾಲಪಾಡಿ ಮತ್ತು ನೀಲಮ್ಮು, ಮಲ್ಲಿಕ ಅವುಗಳೆಲ್ಲ ಸಾಧಾರಣ ಆಗುತ್ತೆ. ಮತ್ತು ಬೇರೆ ಹೊರದೇಶ ತಳಿಗಳಿಗೆ red banana mango, yellow banana mango, Miyazaki, ನಾಮ್ದೊಕ್ಕುಮಾಯಿ ಅಂಥದ್ದೆಲ್ಲ ಇದೆ. ಆದರೆ ಅದಲ್ಲೊಂದು ವೆರೈಟಿಗೋಸ್ಕರ ಒಂದು ಎರಡು ಮಾಡ್ಬೋದು ಅಷ್ಟೇ ಬಿಟ್ಟು ಬರ್ತಲ್ಲ. ಆ ಕ್ವಾಲಿಟಿ ಟೇಸ್ಟೆಲ್ಲ ನಮ್ಮಲ್ಲಿ ಎಲ್ಲ ತಳಿಗಳು ಒಂದೇ ಲೆಕ್ಕ ಬರೋದಿಲ್ಲ. ಆದರೆ ಈ ಕಾಲಪಾಡಿ ಥರ ಮಾವು ಹಾಂ ಮತ್ತು ಈ ಮಿಯಾಸಾಕಿನಲ್ಲಿ ತಳಿ ಇದೆ, ಸೊ ಕಾಲಪಾಡಿನಲ್ಲಿ ಮಾವು ಅದು ಭಾಳ ಚೆನ್ನಾಗಿ ಬರ್ತದೆ. ಮತ್ತು ಆ ಥರನೇ ನಾಮ್ದೊಕ್ಕಂಬಾಯಿನಲ್ಲಿ ಫೋರಿನ್ ವೆರೈಟಿ, ಅದು ನಮ್ಮ ಊರಿನ ಮಾವಿನ ಹಣ್ಣಿನಾಗೆ ಸಿಕ್ಕಾಪಟ್ಟೆ ಮಾವಿನಕಾಯಿ ಹಿಡಿತದೆ, ಸೈಜು ಇದೆ, ಟೇಸ್ಟು ಇದೆ. ಅಂಥ ರೇರ್ ವೆರೈಟಿಗಳೆಲ್ಲ ನಮ್ಮ ಹತ್ರ ಸಿಗ್ತದೆ. ಮತ್ತು ಈಗ ಕೆಲವರಿಗೆ ಈ ವೆರೈಟಿ ಗಿಡಗಳ ಮೇಲೆ ಭಾಳ ಇಷ್ಟ, ಕೆಲವರಿಗೆ ಅಂದರೆ ಉದಾಹರಣೆಗೆ ಕ ಗಾಡಿಗಳ ಮೇಲೆ ಇಷ್ಟ, ಕೆಲವರಿಗೆ ಗೋಲ್ಡಿನ ಮೇಲೆ, ಆ ಥರ ಕೆಲವರಿಗೆ ರೇ ರೇರ್ ವೆರೈಟಿ ಹಣ್ಣಿನ ಗಿಡಗಳ ಮೇಲೆ ಇಷ್ಟ. ಅವರಿಗೆ ಈಗ ಲಾಂಗ್ ಅಂಡ್ ಲಾಂಗ್ ಸ್ಯಾಟ್, ಸ್ಯಾಂಡೋಲು, ಅಬಿಯು, ಈಗ ಎಕ್ಸೋಟಿಕ್ ವೆರೈಟಿಗಳು ತುಂಬ ಒಂದು ಅರವತ್ತೆಪ್ಪತ್ತು ವೆರೈಟಿ ಗಿಡಗಳು ನಮ್ಮಲ್ಲಿ ಆಗುವಂದನ್ನು ನಾವು ಮಾರ್ತಾ ಇದ್ದೇವೆ. ಇಲ್ಲಿ ಸಿಗ್ತದೆ ನಮ್ಮ ಹತ್ರ.
ಈಗ ತೆಂಗಿನ ಗಿಡಗಳು, ಈಗ ಹಣ್ಣಿನ ಗಿಡಗಳನ್ನು ಬಿಟ್ಟು ತೆಂಗಿನ ಗಿಡಗಳು, ಅಡಿಕೆ ಗಿಡಗಳು ಈ ಥರದ್ದೆಲ್ಲ ಅಂದರೆ
ತೆಂಗಿನ ಮರದಲ್ಲಿ ಒಂದು ಎಂಟೊಂಬತ್ತು ವೆರೈಟಿ ಇದೆ. ಈಗ ಲಾಂಗ್ ಟರ್ಮ್ ಬರುವಂಥ ಟಿಪ್ಟು ಟಾಳು, ಬೆಸ್ಟ್ ಕೋಸ್ಟ್ ಟಾಳು ಅಂತ ಲಾಂಗ್ ತುಂಬ ವರ್ಷ ಬಾಳಿಕೆ ಬರುವಂಥ ತಳಿಗಳು. ಆಮೇಲೆ ಗಿಡ್ಡ ತಳಿಯಾಗಿರುವಂಥದ್ದು ಗೆಂದಳಿ, ಸೀದಳಿ, ಕೂಂತ್ರಿ ಅವುಗಳು, ಗಂಗಾ ಬೋಂಡಮ್. ಮತ್ತು ಕಾಯಿಗೂ ಎಳನೀರಿಗೂ ಆಗುತ್ತೆ, ಸಣ್ಣ ಗಿಡದಲ್ಲಿ ಆಗುವಂಥದ್ದಿದೆ ಅಂತ D into T, Malaysian green, ಅವುಗಳೆಲ್ಲ ಒಟ್ಟೊಂದು ಎಂಟೊಂಬತ್ತು ವೆರೈಟಿ ಇದೆ. ಮತ್ತು ಒಂದೂವರೆ ಲೀಟ್ರ್ ಒಂದು ಲೀಟ್ರ್ ನೀರು ಮತ್ತು ಒಂದು ಲೀಟ್ರ್ ನೀರು ತುಂಬುವಂಥ ಫಿಲಿಪೈನ್ಸ್ ಜೈಂಟ್ನಲ್ಲಿ ಒಂದಿದೆ. ಬರೀ ಚಿಕ್ಕ ಕಾಯಿ ಬರುವಂಥ ಮೈಕ್ರೋ ಲಕ್ಷದ್ವೀಪನಲ್ಲಿ ಇದೆ. ತೆಂಗಿನ ತಳಿಯಲ್ಲಿ ಸುಮಾರು ಇದೆ ಅದು. ಹಾಂ,
ಅಂದರೆ ನಿಮ್ಮ ಈ ನರ್ಸರಿಯನ್ನು ಒಂದು ಇಡೀ ಸುತ್ತುವರಿದಾಗ ಅಂದರೆ ಎಷ್ಟು ಎಕರೆ ಇದರಲ್ಲಿ ಇದೆ ಅಂದರೆ?
ಇಲ್ಲಿ ಕಬಕದಿಂದ ವಿಟ್ಲ ರಸ್ತೆ ಮಧ್ಯದಲ್ಲಿ ಅಳಕೆ ಮಜಲು, ಇಲ್ಲಿ ಎರಡೂವರೆ ಎಕರೆ ಜಾಗದಲ್ಲಿ ನರ್ಸರಿ ಇದ್ದಾವೆ. ಅದಲ್ಲದೆ ನಿನ್ನಿಕಲ್ಲಲ್ಲಿ ಮನೆ ಹತ್ರ ನರ್ಸರಿ ಇದೆ. ಅದರಲ್ಲಿ ನಮಗೆ ಕಸಿಗೆ ಬೇಕಾದ ಮೇನ್ ಗಿಡ ಎಲ್ಲ ನಟ್ಟು ಬೆಳೆಸಿಕೊಳ್ತೇವೆ. ಅಡಿಕೆ ತೆಂಗೆಲ್ಲ ಅಲ್ಲಿ ನಾವು ಮಾಡಿ ಅಲ್ಲಿಂದ ತಂದು ಇಲ್ಲಿ ಇಡ್ತೇವೆ. ಹಾಗೆ
ಅಂದರೆ ವಾರದ ರಜೆ ಈ ಥರ ಏನಾದರೂ ಉಂಟಾ ನಿಮ್ಮ ನರ್ಸರಿ?
ಇಲ್ಲ, ನರ್ಸರಿಲಿಗೆ ವಾರದ ರಜೆಯಲ್ಲಿ ಇಲ್ಲ.
ವಾರದ
ನಾವು ಹನ್ನೆರಡು ಸಾಯಂಕಾಲ ಆರೂವರೆ ತನಕ ಇಲ್ಲಿ ಓಪನ್ ಇರ್ತೇವೆ. ಮತ್ತು ಜಾಸ್ತಿ ಗಿಡಗಳು ಬೇಕಾದರೆ ಅವರು ಮುಂಚೆನೇ ಫೋನ್ ಮಾಡಿ ಹೇಳಿರ್ತೇವೆ, ನಾವು ಸೆಲೆಕ್ಟ್ ಮಾಡಿರ್ತೇವೆ. ರಾತ್ರಿ ಸಾಯಂಕಾಲದ ನಂತರ ಹೋಗಿ ನರ್ಸರಿಯಲ್ಲಿ ಓಡಾಡೋದು ಅಷ್ಟೊಂದು ಒಳ್ಳೆ ಫೀಲ್ ಆಗಲ್ಲ.
ಅದೇ ಅದೇ.
ಯಾಕೆಂದರೆ ಈಗ ಎಲ್ಲ ಕಡೆ ಸೆಕೆ ಅಲ್ವಾ, ಆ ಟೈಮಲ್ಲಿ ಇಲ್ಲಿ ತಂಪಿರುವಾಗ ಏನಾದರೂ ಹಾವು ಪ್ರಾಣಿಗಳೆಲ್ಲ ಇರುತ್ತೆ ಅಂದರೆ ನಾವು ರಾತ್ರಿ ಗಿಡ ಕೊಡಲಿಕ್ಕೆ ಇರೋದಿಲ್ಲ. ಸಾಯಂಕಾಲ ಬೆಳಿಗ್ಗೆ ಎಂಟೂವರೆಯಿಂದ ಸಾಯಂಕಾಲ ಆರೂವರೆ ತನಕ ಎಲ್ ಪ್ರತಿದಿನವೂ ಚಾಲು ಇದೆ. ಮತ್ತು ಏನಾದರೂ ವಿಶೇಷವಾಗಿ ಹಾಗೇನು ರಜೆ ಇಲ್ಲ, ಇದ್ದರೂ ನಾವು ಬೇರೆ ಜನ ಇಲ್ಲಿ ಇರ್ತಾರೆ.
ನರ್ಸರಿ ಅಂದರೆ ಈಗ ಇದರದ್ದು ಪಾಲನೆ ಅಂದರೆ ಇದು ಹೇಗೆ ಅಂತ ಹೇಳಿದರೆ, ನೀವು ಎಷ್ಟು ಯಾವ ಟೈಮಿಗೆ ನೀರು ಬಿಡ್ತೀರಿ?
ನೀರು ಬಿಡಲಿಕ್ಕೆ ಹೇಳಿದಾಗ ನಾವು ಸ್ವಲ್ಪ ಮಟ್ಟಿಗೆ ಎಲ್ಲ ನಡೆದಾದರೆ ನಮಗೆ ಟೈಮ್ ಟೈಮ್ನಿಗೆ ಬಿಡ್ಬೋದು. ಈಗ ಕರೆಂಟನ್ನೇ ಡಿಪೆಂಡ್ ಆಗಿ ಹಾಗೆ ಬುಧವಾರ ಕರೆಂಟೇ ಇರುವುದಿಲ್ಲ, ಆಗ ಮಧ್ಯಾಹ್ನ ಹೊತ್ತಿಗೆ ಬಂದರೆ ಮಧ್ಯಾಹ್ನ ಬಿಡ್ತೇವೆ. ಆದರೆ ನಾವೆಲ್ಲ ಸ್ಪ್ರಿಂಕ್ಲರ್ ಬಳಸಿದ ಕಾರಣ ನೀರು ಬಿಡಲಿಕ್ಕೆ ದೊಡ್ಡ ಕೆಲಸ ಇಲ್ಲ. ಈಗ ಒಬ್ಬರು ಪಂಪು ಚಾಲು ಮಾಡಿ ಆಮೇಲೆ ಈ ಗೇಟಲ್ಲಿ ತಿರುಗಿಸುವಂಥ ಕೆಲಸ ಇಲ್ಲಿ ನಮಗೆ ನೀರಿನ ಕೆಲಸ ಆಗ್ತದೆ. ಎರಡು ಎಕರೆ ಎರಡು ಈ ಎರಡು ಎಕರೆ ಜಾಗದಲ್ಲಿ ಒಂದು ನೀರು ಬಿಡಬೇಕಾದರೂ ಒಬ್ಬರೇ ಸಾಕು ಈ ಸ್ಪ್ರಿಂಕ್ಲರ್ ಹಾಕಿದ ಕಾರಣ. ಮತ್ತು ಸ್ವಲ್ಪ ನೀರು ವೇಸ್ಟ್ ಆಗ್ತದೆ, ಆದರೂ ನಮಗೆ ಲೇಬರ್ ಕಮ್ಮಿ ಮಾಡಿಕೊಂಡು ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ.
ಅದೇ ಈಗ ಈಗ ಸ್ಪ್ರಿಂಕ್ಲರ್ ಹಾಕಿದರೆ ಒಂದು ಎಷ್ಟು ಗಂಟೆಯಿಂದ ಹಾಕಿ ಇಡ್ತೀರ ಅಂದರೆ ಇಡೀ ದಿನ ಹಾಕಿ ಇಡ್ತೀರಾ ಅಲ್ಲ?
ಇಲ್ಲ ಇಲ್ಲ, ಬೆಳಿಗ್ಗೆ ಒಂದು ಬೆಳಿಗ್ಗೆ ಅವರು ಎಂಟುವರೆಗೆ ಬಂದ ಕೂಡಲೇ ಪಂಪು ಚಾಲು ಮಾಡಿ ಒಮ್ಮೆ ಒಂದು ರೌಂಡು ನೀರು ಬಿಟ್ಟ ಮೇಲೆ ಸಾಯಂಕಾಲ ಮೂರು ಅಂದರೆ ಒಮ್ಮೆ ಸ್ಪ್ರೇ ಮಾಡೋದಷ್ಟೇ.
ಅಂದ್ರೆ ಈಗ ಬೇರೆಲ್ಲ ನರ್ಸರಿಯಲ್ಲಿ ಆದ್ರೆ ಒಂದು ಗ್ರೀನ್ ಇದು ಹಾಕಿ, ಅಂದ್ರೆ ಹಸಿರು ಇದನ್ನು ಹಾಕಿ ಹೊದಿಗೆ ಹಾಕಿ ತರ ಒಂದು ರೂಮ್ ತರ ಮಾಡಿ ಈ ತರ ಅದರೊಳಗೆಲ್ಲ ಗಿಡ ಇಟ್ಟಿರ್ತಾರೆ. ಅಂದ್ರೆ
ಆ ಪೋಲಿ ಹೌಸು ಗ್ರೀನ್ ಹೌಸ್ ಎಲ್ಲ ಮಾಡಿರ್ತೇವೆ. ಇಲ್ಲಿ ನಿಮಗೆ ಇದರಲ್ಲಿ ಅಂದರೆ ಯಾವುದು ಕಾಣೋದಿಲ್ಲಲ್ಲ.
ಯಾವುದು ಕಾಣುದಿಲ್ಲ ಆದ್ರೆ. ಹಾ,
ಆದರೆ ಅದಕ್ಕೆಂದರೆ ಈಗ ಈ ಗಿಡಗಳು ನಡಲಿಕ್ಕೆ ಮುಂಚೆ ಅದನ್ನು ಹಾರ್ಡನಿಂಗ್ ಹೇಳಿದ ಪ್ರೊಸೆಸಿಂಗ್ ಇದೆ. ಹಾರ್ಡನಿಂಗ್ ಹೇಳಿದರೆ ಈಗ ತಾವು ಫುಲ್ ಶೇಡ್ ನೆಟ್ಟಲ್ಲಿ ಗಿಡಗಳೆಲ್ಲ ಎ ಸಿಲಿದ್ದಾಗೆ ಚಂದ ಚಂದ ಕಲರ್ ಕಲರಲ್ಲಿ ಇರ್ತದೆ. ಅದನ್ನು ತಗೊಂಡು ನಾವು ಬಿಸಿಲಿಗೆ ಹಾಕುವಾಗ ಅಲ್ಲಿ ಡ್ಯಾಮೇಜ್ ಆಗೋ ಚಾನ್ಸ್ ಇರ್ತದೆ. ಹಾಗೆ ನಾವೇನು ಮಾಡಿದ್ರೆ ಗಿಡಕ್ಕೆ ನೋಡಿ ಈಗ ನಿಮಗೆ ಅಷ್ಟೊಂದು ಕಳ ಗ್ರೀನಿಶ್ ಆಗಿ ಕಾಣೋದಿಲ್ಲ ಈ ಬಿಸಿಲಿದ್ದರೆ, ಆದರೆ ಗಿಡಗಳು ಹೆಲ್ದಿ ಇರ್ತದೆ. ಈ ಗಿಡಗಳನ್ನು ಇನ್ನೂ ತಗೊಂಡು ಬಿಸಿಲು ಹಾಕಿದರೆ ಡ್ಯಾಮೇಜ್ ಬರೋದಿಲ್ಲ.
ಅದೊಂದು ಒಂದು ರೀಸನ್. ಮತ್ತು ಯಾವಾಗಲೂ ರೈತರಿಗೆ ನಾವು ಸೇಲಿಗಿಟ್ಟ ಗಿಡಗಳು ಪೋಲಿಯೋಸಿನ ಒಳಗಿಂದ ಕೊಡುವಾಗೆ ಕೊಡಬಾರ್ದು, ಕೊಟ್ಟರೆ ಅದು ಡ್ಯಾಮೇಜ್ ಆಗಿಯೇ ಆಗ್ತದೆ. ಯಾವತ್ತೂ ಆ ಗಿಡಗಳನ್ನು
ತಂಪಿನ ಜಾಗದಲ್ಲಿ ಒಮ್ಮೆಲೆ ಬಿಸಿಲಿಗೆ ತಗೊಂಡೋಗಿ ಕೊಟ್ಟರೆ
ಅಲ್ಲ, ನಮ್ಮ ಕಸ್ಟಮರು ಬೇರೆ ಬೇರೆ ದಿಕ್ಕಿಂದ ಬರ್ತಾರೆ. ಕೆಲವರು ನೆರಳಲ್ಲಿ ನಡುವರು ಇದ್ದಾರೆ, ಬಿಸಿಲಲ್ಲಿ ಕೊಂಡೋಗೋರು ಇದ್ದಾರೆ. ಅದು ಏನಿದ್ರು ಏ ಯಾವ ಪೊಸಿಷನ್ ನಟ್ಟರು ಗಿಡ ಡ್ಯಾಮೇಜ್ ಆಗಬಾರ್ದಂದರೆ ಆ ಗಿಡ ಬಿಸಿಲಿನಲ್ಲಿ ಇರಬೇಕು. ಈಗ ನಡುವ ಗಿಡಗಳು ಡ್ಯಾಮೇಜ್ ಆಗಲಿಕ್ಕೆ ಮೂರು ಕಾರಣ ಇದೆ. ನರ್ಸರಿಯಿಂದ ಕೊಂಡೋಗಿ ನಡುವ ಗಿಡಗಳು ಒಬ್ಬರು ಅವರ ಫೀಲ್ಡಿಗೆ ಹಾಕಿದ ಮೇಲೆ ಡ್ಯಾಮೇಜ್ ಆಗಲಿಕ್ಕಿರೋದು ಮೇಯ್ನಾಗಿ ಮೂರು ಕಾ ಮೂರು ರೀಸನ್. ಆ ಒಂದು ರೀಸನ್ ಹೇಳಿದ್ರೆ, ಈ ನೀವು ಹೇಳಿದಾಗೆ ಶೇಡ್ ನೆಟ್ಟು ಪೋಲಿಯೋಸಿನ ಒಳಗಿಂದ ಕೊಂಡೋದ ಗಿಡಗಳನ್ನು ಬಿಸಿಲಿಗೆ ಹಾಕುವಾಗ ಆ ಒಂದು ಆ ವಾತಾವರಣ ಚೇಂಜ್ ಆಗುವ, ಅದು ಡ್ಯಾಮೇಜ್ ಆಗೋ ಚಾನ್ಸ್ ಇರ್ತದೆ ಒಂದು. ಎರಡನೇದು, ಈ ನಾವು ಕೊಡುವ ಗಿಡಗಳು ಈಗ ಇಲ್ಲಿ ಇರುವಾಗ ಇಷ್ಟು ಎತ್ತರದಲ್ಲಿ ಇರ್ತಲ್ಲ, ಉದಾಹರಣೆಗೆ ಈ ಗಿಡ ಸುಮಾರೊಂದು ನಾಲ್ಕು ಫೀಟ್ ಐದು ಫೀಟ್ ಹೈಟಲ್ಲಿದ್ದಾವೆ. ಈ ಹೈಟಲ್ಲಿದ್ದ ಗಿಡ ತಾಯಿ ಬೇರು ಮಣ್ಣಿಗೆ ಹೋಗಿರ್ತದೆ. ಆ ಬೇರು ನಾವು ಇಲ್ಲಿಂದ ತೆಗೆಯುವಾಗ ತಾಯಿ ಬೇರು ಕಟ್ಟಾಗಿ ಮತ್ತೆ ಅಲ್ಲಿ ಹೋಗುವಾಗ ಅದು ಡ್ಯಾಮೇಜ್ ಆಗೋ ಚಾನ್ಸ್ ಇರ್ತದೆ. ಅದಕ್ಕೆ ನಾವು ನೆಲಕ್ಕೆ ಕಂಪ್ಲೀಟು ಈ ನರ್ಸರಿ ಕಂಪ್ಲೀಟು ಒಂದು ಈ ನೈಂಟಿ ಪರ್ಸೆಂಟ್ ಜಾಗದಲ್ಲೂ ಬೀಡ್ ಮ್ಯಾಟ್ ಹಾಕಿರ್ತೇವೆ, ಕೆಳಗೆ ಪ್ಲಾಸ್ಟಿಕ್ ಶೀಟ್ ಹಾಕಿರ್ತೇವೆ.
ಪ್ಲಾಸ್ಟಿಕ್ ಶೀಟ್ ಹಾಂ ಅದೆಲ್ಲ
ಅದರಿಂದಾಗಿ ಅದು ಅದರಿಂದಾಗಿ ಈ ಗಿಡಗಳು ನಾವು ತೆಗೆದರೆ ಇಷ್ಟು ದೊಡ್ಡ ಗಿಡ ಆದರೂ ಅದು ತಾಯಿ ಬೇರು ಮಣ್ಣಿಗೆ ಹೋಗಿರುವುದಿಲ್ಲ, ಆಯ್ತಲ್ಲ. ಆ ಬೀಡ್ ಮ್ಯಾಟಿನಲ್ಲಿ ಇದ್ದ ಕಾರಣ ಆದರೆ ಈ ಗಿಡ ಇನ್ನು ನಿಮಗೆ ಕೊಂಡೋಗಿ ನಟ್ಟೆ ಡ್ಯಾಮೇಜ್ ಆಗೋದಿಲ್ಲ. ಮತ್ತು ನಡುವ ಟೈಮಲ್ಲಿ ಈಗ ನಾಳೆ ಗಿಡ ನಡೆದಾದರೆ ಇವತ್ತು ಕವರಿಗೆ ನೀರು ಹಾಕಬಾರ್ದು. ಈಗ ನಾಳೆ ಗಿಡ ತೊಟ್ಟೆ ಹರಿದು ಮಣ್ಣಿಗೆ ಹಾಕಬೇಕಾದ್ರೆ ಇವತ್ತು ಕವರಿಗೆ ನೀರು ಹಾಕಬಾರ್ದು. ಅದರ ಉದ್ದೇಶ ಅಂದರೆ ಮಣ್ಣು ಗಟ್ಟಿಯಾಗಿರಬೇಕು. ಕೆಲವು ಹಳೆಗಾಲ ಸಿಸ್ಟಮಲ್ಲಿ ಮಣ್ಣು ಫುಲ್ ನೀರು ಹಾಕಿದ ಮೇಲೆ ಕವರನ್ನು ಗಿಡನ ಸರಿ ಉಲ್ಟ ಹಿಡಿದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕಿಗೆ ಎಳೆಯುವಾಗ ಮಣ್ಣಲ್ಲೇ ಹುಡಿ ಆಗ್ತದೆ, ಆ ಡ್ಯಾಮೇಜ್ ಆಗೋ ಚಾನ್ಸ್ ಇರ್ತದೆ.
ಬೇರುಗಳು.
ಬೇರುಗಳು ಮಣ್ಣಲ್ಲೇ ಹುಡಿಯಾಗಿ ಬೇರು ಮತ್ತು ಮಣ್ಣು ಸೆಪ್ರೇಟ್ ಆದರೆ ಡ್ಯಾಮೇಜ್ ಆಗೋ ಚಾನ್ಸ್. ಅದಕ್ಕೆ ಆದಷ್ಟು ಒಂದು ದಿನ ಕವರಿಗೆ ನೀರು ಹಾಕೋದಾಗೆ ಇಟ್ಟು ಮತ್ತೆ ತೊಟ್ಟೆ ಹರಿದು ನಟ್ಟೆ ಗಿಡ ಆ ನಟ್ ಅದೇ ಪೊಸಿಷನಲ್ಲಿ ಮಣ್ಣಿಗೆ ಶಿಫ್ಟ್ ಆಗ್ತದೆ, ಏನು ಡ್ಯಾಮೇಜ್ ಆಗೋದಿಲ್ಲ. ಹಾಗೇನಲ್ಲಿ ನಮ್ಮಲ್ಲಿ ಎಲ್ಲ ಗಿಡಗಳು ಬಿಸಿಲಿಲ್ಲ. ಈಗ ಮ್ಯಾಂಗೋಸ್ಟಿನಲ್ಲಿ ಹಣ್ಣಿದೆ, mangosteen queen of the fruit, ನಮ್ಮ ಈ ಕರಾವಳಿಯಲ್ಲಿ ಚೆನ್ನಾಗಿ ಬರೋ ಒಂದು ಬೆಳೆ ಅದು. ಅದು ನೆರಳಲ್ಲೇ ಬೆಳೆಯೋದು. ಅದು ಸೆಡ್ ಅದರಲ್ಲಿ ಶೆಡ್ ಅಲ್ಲಿ ಶೆಡ್ ಒಳಗಿದೆ, ಆಚೆ ಹೋಗ್ಬೋದು. ಮತ್ತು ಮ್ಯಾಂಗೋಸ್ಟಿನಲ್ಲದೆ ಜಾಯಿಕಾಯಿ ಅಂಥ ಗಿಡಗಳೆಲ್ಲ ಶೆಡ್ ಒಳಗೆ ಇದ್ದಾವೆ. ಮತ್ತು ಕಸಿಕಟ್ಟಿ ಫಸ್ಟ್ ಸ್ಟೇಜಿನಲ್ಲಿ ಕಸಿಗಟ್ಟಿದ ಯಾವುದು ಗಿಡಗಳು ಫಸ್ಟ್ ಸ್ಟೇಜಿನಲ್ಲಿ ಅಲ್ಲಿ ಕಾಣುತ್ತಲ್ಲ, ಆ ಪೋಲಿ ಹೌಸಿನೊಳಗೇನೆ ಇಡೋದು. ಇಲ್ಲಿ ನಾವು ರಿಟೇಲ್ ಏರಿಯಾ ಆದ ಕಾರಣ ಇಲ್ಲೆಲ್ಲ ಪೋಲಿ ಹೌಸ್ ಇಲ್ಲ, ಪೋಲಿ ಹೌಸ್ ಗ್ರೀನ್ ಹೌಸ್ ಕೆಳಗಡೆ ಇದೆ, ಆದರೆ ಅದರೊಳಗಡೆ ಗಿಡ ಇದೆ, ಆದರೆ ಅದು ಡೈರೆಕ್ಟ್ ಕೊಡುವಾಗ ಇಲ್ಲ. ಅದು ಯಾರು ಕೊಂಡೋಗ್ತಾರೆ ಅಂತ ಹೇಳಿದರೆ ಅದು ನರ್ಸರಿ ಕೊಂಡೋಗ್ತಾರೆ. ನರ್ಸರಿ ಇದ್ದಾರೆ ಆ ಗಿಡಗಳನ್ನು ಕೊಂಡೋಗಿ ಮತ್ತೆ ಅವರು ಹಾರ್ಡನಿಂಗ್ ಮಾಡಿ ಕಸ್ಟಮರ್ಸ್ಗೆ ಕೊಡ್ತಾರೆ.
ಈಗ ಹಣ್ಣಿನ ಗಿಡಗಳನ್ನೇ ಯಾಕೆ ನೀವು ಚೂಸ್ ಮಾಡಿ? ಅಂದ್ರೆ ಈಗ ಹೂ ನರ್ಸರಿ ಅಂತ ಹೇಳಿದ್ರೆ ಒಂದು ಹೂವಿನ ಗಿಡ ಕೂಡ ಇರ್ತದಲ್ಲ, ಆ ಥರದ್ದು ಏನಾದರೂ ಹೂವಿನ ಗಿಡ ಈ ಥರದ್ದು ಯಾವುದಿಲ್ಲ ಇಲ್ಲಿ ನಿಮ್ಮ?
ಅಲ್ಲ, ಆ ಒಂದು ತೋಟದಲ್ಲಿ ನಮಗೆ ಹಣ್ಣಿನ ಗಿಡಗಳದ್ದು ಮುಂಚೆನೇ ಹಣ್ಣಿನ ಗಿಡ ನರ್ಸರಿ, ಈ ಹೂವಿನ ಗಿಡದ ವ್ಯಾಪಾರದ ಇಲ್ಲ.
ಈಗ ಹಣ್ಣಿನ ಗಿಡ ನೀರಲ್ಲಿ ಅಂದ್ರೆ
ಕಸಿ ಕಟ್ಟಿ ಕಸಿ ಕಟ್ಟಲಿಕ್ಕೆ ಬೇರೆ ಬೇರೆ ವಿಧಾನ, ಗ್ರಾಫ್ಟಿಂಗ್, ಬಡ್ಡಿಂಗ್, ಏರ್ ಲೇಯರಿಂಗ್, ಅದು ತುಂಬ ತುಂಬ ಸಿಸ್ಟಮ್ ಇದೆ. ಇದಕ್ಕೆಲ್ಲ ದೊಡ್ಡ ಟ್ರೈನಿಂಗ್ ಅವಶ್ಯಕತೆ ಏನಿಲ್ಲ. ಇದೆಲ್ಲ ಏನು ರಾಕೆಟ್ ಸೈನ್ಸ್ ಏನಲ್ಲ, ಒಂದು ನಾಲ್ಕು ದಿನ ಕೆಲಸ ಮಾಡಿ ನಿಮಗೆ ಮಾಡ್ಬೋದು. ಅದೇ ತಾಳ್ಮೆ ಬೇಕಷ್ಟೇ. ಈಗ ಕಸಿ ಕಟ್ಟೋದು ಸಣ್ಣ ಮಕ್ಕಳು ಸಹ ಕಸಿ ಕಟ್ತಾರೆ, ಪ್ರಾಯದವರಿಗೆ ಕಸಿ ಕಟ್ಟು.
ಅದೇ.
ಕಣ್ಣು ಕಣ್ಣಿಗೆ ಕಣ್ಣು ಕಾಣುತ್ತದೆ. ಈ ಬೆರಳು ಒಂದೆರಡು ಬೆರಳುಗಳು ಕರೆಕ್ಟಾಗಿ ವರ್ಕ್ ಮಾಡೋದಾದರೆ ನಿಮಗೆ ಕಸಿ ಕಟ್ಟಬೋದು. ಅದರಲ್ಲಿ ನಾನು ಅದನ್ನು ದೊಡ್ಡ ಟ್ರೈನಿಂಗ್ ಕ್ರಮೇಣ ನಾವು ಮಾಡಿ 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 ಅದರಲ್ಲಿ ನಾವು ಸ್ವಲ್ಪ ಫಾಸ್ಟ್ ಕೈ ಚಾಲನಕ್ಕೆ ಕೈ ಚಾಲಕ ಫಾಸ್ಟ್ ಬಂದರೆ ಜಾಸ್ತಿ ಗಿಡಗಳು ಹೆಲ್ದಿಯಾಗಿ ಮಾಡಲಿ ಆಗ್ತದೆ. ನಾನು ನೆರಳಲ್ಲಿ ಗಿಡಗಳು ತೋರಿಸ್ತೇನೆ ನಿಮಗೆ. ಅಲ್ಲಿ ಆ ಗಿಡಗಳಿಗೆಲ್ಲ ನೆರಳೇ ಬೇಕು, ಮ್ಯಾಂಗೋಸ್ಟಿನ್ಗೆಲ್ಲ ನೆರಳೇ ಬೇಕು. ಇಲ್ಲಾದರೆ ಒಂದು ದಿನ ಬಿಸಿಲು ಹೊಡಂಗಿದ್ರು ಅದು ಖರ್ಚು ಹೋಗುತ್ತೆ.
ಈ ಕಸಿ ಕಟ್ಟುವ ವಿಧಾನವನ್ನು ನಮಗೆ ಒಂದು ತೋರಿಸಿಕೊಡ್ಬೋದು ಸರ್ ಈಗ?
ಖಂಡಿತ ತೋರಿಸಿಕೊಡ್ಬೋದು. ಆವಾಗ ಕೇಳಿದ್ರೆ ಪೋಲಿ ಹೌಸ್ ಗ್ರೀನ್ ಹೌಸ್ ಇಲ್ವಾ ಅಂತ. ಇದು ನೋಡಿ, ಇದು ಇಲ್ಲಿ ಒಂದು ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಮೇಲೆ ಮ್ಯಾಂಗೋಸ್ಟಿನ್ ಗಿಡ ಇದೆ. ಮ್ಯಾಂಗೋಸ್ಟಿನ್ ಇದಕ್ಕೆ ನೆರಳೇ ಬೇಕು. ಈಗ ಇಂಥ ಜಾಗದಲ್ಲಿ ನಾವು ಸ್ಪ್ರಿಂಕ್ಲರ್ ಬೆಲೆ ಬೆಳೆಸುವುದಿಲ್ಲ, ಲೆಕ್ಕಕ್ಕೆ ಮಾತ್ರ ನೀರು ಹಾಕಿ ಈಗ ಪೈಪಿನಲ್ಲಿ ನೀರು ಬಿಡ್ತೇವೆ. ಕಡಿಮೆ ನೀರು ಸಾಕು, ಶೆಡ್ ಇದ್ದ ಕಾರಣ. ಆದರೆ ಈ ಗಿಡ ಡೈರೆಕ್ಟ್ ಕೊಂಡು ಪ್ಲಾಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಪ್ಲಾಂಟ್ ಮಾಡಿದರೆ ಕೂಡ ಅದು ನೆರಳು ಕೊಡಬೇಕು ಅದಕ್ಕೆ. ಹಾಗೆ ಆ ರೀಟೇಲ್ ಏರಿಯಲ್ಲೆಲ್ಲ ನಾವು ಗಿಡಗಳನ್ನು ಬಿಸಿಲು ಇಟ್ಕೊಳ್ತೇವೆ.
ಇದು ಅಂದ್ರೆ ನೆರಳಲ್ಲೇ ಹಾ ಬೆಳೆ ಬೆಳೆಸ.
ಈ ಈ ನೆರಳಲ್ಲೇ ಬೆಳೆಸಿ ಕೊಡಬೇಕಷ್ಟೇ. ಕುತೂಹಲ ಇರ್ತದೆ, ಹಲಸಿನ ಗಿಡ ಎಲ್ಲ ಇಷ್ಟು ಚಿಕ್ಕದಲ್ಲಿ ಹೇಗೆ ಕಾಯಿ ಬರ್ತದೆ ಅಂತ.
ಹ್ಮ್ ಹ್ಮ್
ಅದು ಕೆಲವೊಮ್ಮೆ ಕಾಯಿ ಕಾಯಿದ ಗಿಡ ನಟ್ಟ ಮೇಲೆ ಒಂದು ಐದಾರು ವರ್ಷ ಆಗಿದ್ರು ಕಾಯಿ ಆಗಲ್ಲ.
ಹ್ಮ್
ಕೆಲವು ತಳಿಗಳು ಚಿಕ್ಕ ಮರದಲ್ಲಿ ಕಾಯಿ ಆಗ್ತದೆ.
ಹ್ಮ್
ಈಗ ನಾನೀಗ ನಾವೀಗ ತಿಂದಿದ್ದಾರಲ್ಲ ನಿನ್ನೆ ತಾಯಿ ತಳಿಯ ಒಂದು ಕೊಡಿಗೆಲ್ಲು ತಂದಿದ್ದೇವೆ.
ಹಾಂ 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 ಓಕೆ. ಹ್ಮ್
ಅದು ಮೇನ್ ಸ್ಟೆಮ್ಮಂದೇ ಬಂದಲ್ಲೇ ಗೆಲ್ಲಿಂದ ತೆಗೆದ ಒಂದು ಕೊಡಿ ತಂದಿದ್ದೇವೆ. ಇದು ಸಾಯನ ಹೇಳ್ತೇವೆ.
ಹಾಂ
ಇದರಿಂದ ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಗಿಡ ಈ ಒಂದು ಸ್ಟಿಕ್ಕಿಂದ ಮಾಡಲಿ ಆಗ್ತದೆ ಇದರಿಂದ.
ಹಾಂ ಹಾಂ ಒಂದು ಸ್ಟಿಕ್ಕಿಂದ.
ಹಾಂ, ನಮಗೆ ಬೇಕಾಗೋದು ಜಸ್ಟ್ ನೋಡಿ,
ಹ್ಞೂ ಹ್ಞೂ ಚಿಗುರು ಬರೋ ಜಾಗ ಮಾತ್ರವಾ?
ಹಾಂ, ಇಷ್ಟೇ ಸಾಕು ಒಂದು ಗಿಡ ಮಾಡಲಿಕ್ಕೆ,
ಹಾಂ ಹಾಂ ಹಾಂ
ಇಷ್ಟೇ ಸಾಕು.
ಹಾಂ
ನಾವು ಫಸ್ಟ್ ಅದಕ್ಕೆ ಈಗ ಇದು ಈ ಗಿಡಕ್ಕೆ ಈಗ ಆರು ತಿಂಗಳು ಬೆಳೆಸಿದ ಒಂದು ಮಾಮೂಲಿ ಹಲಸಿನ ಮರದ ಬೀಜ.
ಮಾಮೂಲು ಹಲಸಿನ ಗಿಡ.
ಅದು ಬರಿಕೆಯ ತುಳುವೆ ಯಾವುದು ಆಗ್ಬೋದು, ಉಳಿದ ಯಾವುದು ಆಗ್ಬೋದು ಆಗ್ಬೋದು.
ಹ್ಞೂ ಹಾಂ ಹ್ಞೂ
ಇದು ಸ್ವಲ್ಪ ಸ್ಕಿನ್ನಲ್ಲಿ ತೆಗೆಯೋದು,
ಹಾಂ ಹಾಂ
ಅದಕ್ಕಿಂತ ಸಣ್ಣ ಗಾತ್ರದ ಒಂದು ಪೀಸು.
ಹಾಂ ಈಗ ಅಲ್ಲಿ ಕಟ್ ಮಾಡಿದ್ದಕ್ಕಿಂತ ಸಣ್ಣ ಸಣ್ಣ ಗಾತ್ರದ್ದು.
ಹಾಂ,
ಹಾಂ ಹಾಂ ಕಟ್ ಮಾಡಿದ ಜಾಗಕ್ಕೆ.
ಅದೇ ಜಾಗಕ್ಕೆ, ಹಾಂ, ಕಟ್ ಮಾಡಿದ ಜಾಗಕ್ಕೆ ಇಡುದು.
ಹ್ಞೂ
ಈಗ ಆಮೇಲೆ ಪ್ಲಾಸ್ಟಿಕ್ ಸುತ್ತಿ
ಹ್ಞೂ
ಫುಲ್ಲು ಕಟ್ಟಿ ಬಿಡುದು.
ಹ್ಞೂ
ಅದು ಮೇಲಿನ ಕೆಳಗೆ ಕೆಳಗಿನ ಮೇಲೆಗೆ ನಿಮಗೆ ಅನುಕೂಲ ಆದಾಗೆ ಕಟ್ಟಬಹುದು.
ಹ್ಞೂ
ಕಟ್ಟಲಿಕ್ಕೆ ಏನು ಯಾವ ಪ್ಲಾಸ್ಟಿಕ್ ಆಗ ಯಾವ ಪ್ಲಾಸ್ಟಿಕ್ ಆದರೂ ಆಗ್ಬೋದು, ಆದರೆ ಟ್ರಾನ್ಸ್ಪರೆಂಟ್ ಆದರೆ ಒಳ್ಳೆಯದು.
ಹ್ಞೂ ಹ್ಞೂ ಇನ್ನು ಅದು ಎಷ್ಟು? ಹ್ಞೂ ಹ್ಞೂ
ಈ ಥರ ಕಟ್ಟಿದ ಮೇಲೆ ಮಿನಿಮಮ್ ಒಂದು ಇಪ್ಪತ್ತು ದಿನ ಆದರೂ ಬಿಸಿಲಲ್ಲಿ ಇಡಬೇಕು ಈ ಬೇಸಿಗೆಗಾಲದಲ್ಲಿ.
ಹಾಂ
ಮಳೆಗಾಲಕ್ಕೆ ಆದರೆ ಒಂದು ನಲ್ವತ್ತು ದಿನ ಎಲ್ಲ ಬೇಕಾಗ್ತದೆ.
ಹಾಂ
ಈಗ ನಲ್ವತ್ತು ನಲ್ವತ್ತು ದಿನ ಮುಂಚೆ ಕಟ್ಟಿದ ಒಂದು ಗಿಡ, ಇದರ ಪ್ಲಾಸ್ಟಿಕನ್ನು ನಾವು ಕಟ್ಟಿದಾಗೆ ಬಿಡ್ತೀವಿ.
ಹಾಂ ಓಕೆ. ಹ್ಞೂ ಹಾಂ
ಬಿಚ್ಚುಕ ನಾವು ಕಸಿ ಕಟ್ಟಿದ ಆ ಸ್ಕಿನ್ ನೋಡಿ ಹಾಗೆ ಜಾಯಿಂಟ್ ಆಗಿ ಇಲ್ಲಿ ಇದೆ.
ಹಾಂ, ಕುಡಿ ಬಂದಿದೆ.
ಹಾಂ, ಆಮೇಲೆ ಆ ಕೂಡಿ ಬಂದರೆ ಕಸಿ ಸಕ್ಸಸ್ ಆಯ್ತಲ್ಲ.
ಹ್ಮ್ ಹ್ಮ್ ಹಾಂ
ಆಮೇಲೆ ನಾವು ಅದನ್ನು ಈ ಟೋಪಿನ ಕಟ್ ಮಾಡುವಾಗ
ಹಾಂ
ಪಚ್ಚೆ ಇದ್ದರೆ ಮಾತ್ರ ಕಟ್ ಮಾಡೋದು, ಇಲ್ಲಾಂದರೆ ಒಣಗಿ ಹೋದರೆ ನಾವು ಅದನ್ನು ಬೇರೆ ಕಟ್ಟಬೇಕು ಇನ್ನೊಮ್ಮೆ.
ಹಾಂ ಹಾಂ ಹಾಂ
ಈ ಕಟ್ ಈಗ ತಲೆ ಕಟ್ ಮಾಡಿದ ಮೇಲೆ ಆದರೆ ಕತೆ ಆಯಿತು.
ಹಾಂ ಹಾಂ
ಇನ್ನು ಆ ಕಸಿ ಕಟ್ಟಿದ ಸ್ಕಿನ್ನಿಂದ ಈ ಥರ ಚಿಗುರಿ ಬರ್ತದೆ ಒಂದು ನಿಮಿಷ.
ಹಾಂ ಹಾಂ
ಇನ್ನು ಆಮೇಲೆ ನಾವು ಕಸಿ ಕಟ್ಟಿದಲ್ಲ, ಆದ್ದರಿಂದ ಈ ಥರ ಗಿಡ ಬರ್ತದೆ.
ಹಾಂ ಹಾಂ ಹಾಂ
ಇದು ಕಸಿ ಸಕ್ಸಸ್ ಆಗಿದೆ ಅಂತ ಲೆಕ್ಕ ಆಯಿತಾ.
ಹ್ಮ್ ಹ್ಮ್ ಹ್ಮ್
ಇನ್ನು ಇದನ್ನು ಹೀಗೆ ನಡುವಾಗಿಲ್ಲ, ಇದನ್ನು ಒಂದು ಆರು ತಿಂಗಳೊಳಗೆ ಇದರಲ್ಲಿ ಒಮ್ಮೊಮ್ಮೆ ಈ ಥರ ಸಣ್ಣ ಸಣ್ಣ ಮೈಕಲ್ಲಿಗೆಲ್ಲ ಬರ್ತದೆ. ಇಲ್ಲಿ ನೋಡಿ,
ಹ್ಮ್ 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 ಹ್ಮ್
ಈ ತುದಿಯಲ್ಲಿ ಹೀಗೆ ಬರ್ತದೆ. ಆ ಮೈಕಲ್ಲಿಗೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು.
ಹಾಂ ಹಾಂ
ಒಂದೇ ಸ್ಟೆಂಬನ್ನು ಗಟ್ಟಿಯಾಗಿ ಬೆಳೆಸಬೇಕು. ಈ ಥರ ಈ ಥರ ಕೆಳಗೆ ಎರಡು ಗೆಲ್ಲು ಇದರಲ್ಲಿ ಸಹ ಕಾಯಿ ಕಲ್ಲಿಗೆಲ್ಲ ಬಂದರೆ ಅದೆಲ್ಲ ತೆಗೆದು ಒಂದು ಗೆಲ್ಲನ್ನು ದೃಢವಾಗಿ ಬೆಳೆಸಿದರೆ ಅದು ಹೆಲ್ತಿಯಾಗಿ ಬರ್ತದೆ.
ಹಾಂ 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 ಹ್ಮ್ ಕೈ ಬಂದು ಹಾಂ ಬಂದಿದೆ. ಹಾಂ ಮಾತ್ರ ಬೆಳೆಸಿ. ಹ್ಮ್ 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 ಹ್ಮ್
ಇದು ನಟ್ಟು ಒಂದು ಕೈಯಷ್ಟು ದಪ್ಪ ಆದರೆ ಇದರಲ್ಲಿ ಕಾಯಿ ಉಳಿತದೆ.
ಹ್ಮ್ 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 ಹ್ಮ್
ಹಾಗೆ ಇದು ನಡ್ಲಿಕ್ಕೆ ರೆಡಿಯಾದ ಗಿಡ. ಹೀಗೆ ಮೂರು ಮೂರು ಗೆಲ್ಲಿಗಳು ಈ ಥರ ತುದಿಯಲ್ಲಿ ಬಂದ ಕಾಯೆಲ್ಲ ನಾವು ಈ ಥರ ಕಲ್ಲಿಗೆ ಬಿಟ್ಟರೆ ಗಿಡ ಬೆಳೆಯುವುದಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ.
ಒಂದು ನಡುವ ಜಾಗ ಮಾತ್ರ ಒಳ್ಳೆ ಬಿಸಿಲು ಜಾಗದಲ್ಲಿ ನಡಬೇಕು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.